ಇಜ್ತೆಮಾ ಜಿಲ್ಲಾ ಮಟ್ಟದ ಮಹಾಕೂಟ ಅರಕಲಗೂಡು ಮುಸಲ್ಮಾನ ಸಮುದಾಯದಿಂದ ಜಿಲ್ಲಾ ಮಟ್ಟದ ಇಜ್ತೆಮಾ ಕೂಟವನ್ನು ಅರಕಲಗೂಡಿನಲ್ಲಿ ಆಯೋಜಿಸಿದರು. ಕಾರ್ಯಕ್ರಮದಲ್ಲಿ ಸುಮಾರು 45,000 ಜನ ಉಪಸ್ಥಿತರಿದ್ದರು. ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳಿಂದ ತುಂಬಾ ಯಾತ್ರಾರ್ಥಿಗಳು ಹಾಗೂ ಧರ್ಮಗುರುಗಳು ಭಾಗವಹಿಸಿದ್ರು. ಕಾರ್ಯಕ್ರಮದ ಮಹತ್ವವನ್ನು ಅಕ್ಬಲ್ ಪಾಷಾ, ಕರ್ನಾಟಕ ಭೀಮಸೇನೆ ಉಪಾಧ್ಯಕ್ಷರು ತಿಳಿಸಿದರು. ಈ ಕಾರ್ಯಕ್ರಮ ನಮ್ಮ ಅರಕಲಗೂಡಿನಲ್ಲಿ ಆಯೋಜನೆ ಮಾಡಿರುವುದು ತುಂಬಾ ಸಂತೋಷದ ವಿಷಯ. ರಾಜ್ಯ ಮತ್ತು ಜಿಲ್ಲಾದ್ಯಂತ ನಮ್ಮ ಸಮುದಾಯದ ಬಂಧುಗಳು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ ಹಾಗೂ ಧರ್ಮಗುರುಗಳು ನಮಗೆ ಪ್ರವಚನ ತಿಳಿಸುವುದರ ಮೂಲಕ ಶಾಂತಿ, ಸೌಹಾರ್ದತೆ ಹಾಗೂ ನೆಮ್ಮದಿಯ ಜೀವನದ ಮಹತ್ವವನ್ನು ತಿಳಿಸಿಕೊಡ್ತಾರೆ. ನಾಡಿನ ಸೌಹಾರ್ದತೆ ಮತ್ತು ಶಾಂತಿ ಮತ್ತು ನಾಡಿನ ಸಮಸ್ತ ಜನತೆಯ ಪರವಾಗಿ ಪ್ರಾರ್ಥನೆ ಮಾಡಲಾಗುವುದು ಎಂದು ತಿಳಿಸಿದರು. ಛಲವಾದಿ ಮಹಾಸಭಾ ಅಧ್ಯಕ್ಷ ಲಿಂಗರಾಜು ಮಾತನಾಡಿ, ಎಲ್ಲ ಮುಸಲ್ಮಾನ ಬಂಧುಗಳಿಗೆ ಇಜ್ತೆಮಾ ಕೂಟದ ಶುಭಾಶಯಗಳನ್ನು ತಿಳಿಸಿದರು.
ಧರ್ಮ ಬುಡಕಟ್ಟುಗಳನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಒಂದಾಗಿರಬೇಕು, ಎಲ್ಲರ ಜೊತೆಲಿ ನಾವು ಸೌಹಾರ್ದತೆಯಿಂದ ಇರಬೇಕೆಂಬುದನ್ನು ಇಲ್ಲಿ ಬಂದಿರುವಂಥ ಗುರುಗಳು ಬೋಧನೆ ಮುಖಾಂತರ, ಅಂದರೆ ಒಬ್ಬ ಕೆಟ್ಟತನದಲ್ಲಿದ್ದಂಥ ಒಂದು ವ್ಯಕ್ತಿಯನ್ನು ಒಳ್ಳೆ ನಡೆಗೆ. ಉಪಾಧ್ಯಕ್ಷ ಅರಕಲಗೂಡು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ನಗರಾಧ್ಯಕ್ಷರಾಗಿದ್ದೀನಿ.
जहां कारी हैं वहां के जो सपोर्ट की धरती पर बैठकर सुन्नत पढ़ते रहे।
ನಾನು ಈ ಒಂದು ಅದ್ಭುತವಾದ ಕಾರ್ಯಕ್ರಮನ ಅರ್ಕಲ್ಗೂಡಲ್ಲಿ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಿದರು. ನಾನು ಅದನ್ನು ಹೇಗಿರುತ್ತೆ ನೋಡೋಣ ಅಂತ ಬಂದ್ವಿ. ನಾನು ಯಾವಾಗಲೂ ಕೂಡ ಈ ಕಾರ್ಯಕ್ರಮನ ನಾನು ನೋಡಿರಲಿಲ್ಲ.
इज्तिमा के अंदर बहुत सारे माजूरीन भी आए हुए हैं जिनको सुनाई नहीं देता है, तो वो जो माजूरीन को लेकर आए हैं उनसे दरख्वास्त है कि उनको तश्कीली कमरे के अंदर लेकर जाए, वहाँ इंशाअल्लाह उनको वहीं पर जो है तर्जमा करा लेंगे।
ನಂಗೆ ಬಹಳ ಪರಮಾಶ್ಚರ್ಯ ಆಯಿತು. ಯಾಕಪ್ಪ ಅಂತ ಅಂದರೆ ಇಜ್ತೆಮಾ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಸುಮಾರು ನಾವು ನೋಡ್ಬೋದು, ನಮ್ಮ ಕಣ್ಣು ಎಲ್ಲೆಲ್ಲಿಗೆ ಹಾಯಿಸ್ತೀವೋ ಅಲ್ಲೆಲ್ಲವೂ ಕೂಡ ಇವತ್ತು ನಮ್ಮ ಮುಸ್ಲಿಂ ಬಾಂಧವರು, ನಮ್ಮ ಬ್ರದರ್ಸ್ಗಳೆಲ್ಲ ಓಡಾಡ್ಕೊಂಡು ಅಲ್ಲೆಲ್ಲ ಅಂಗಡಿ ಮಳಿಗೆಗಳು ಫ್ರೀಯಾಗಿ ಕಾಫಿ, ನೀರು, ಊಟ, ತಿಂಡಿ, ಜ್ಯೂಸು, ಯಾವ್ಯಾವ ಸಂದರ್ಭಕ್ಕೆ ಏನೇನು ಬೇಕು ಎಲ್ಲವನ್ನ ವ್ಯವಸ್ಥೆ ಮಾಡಿ ಇಡೀ ಈ ನಮ್ಮ ಹಾಸನ ಜಿಲ್ಲಾದ್ಯಂತ ಕಾರ್ಯಕ್ರಮ ಇದು. ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಇವತ್ತು ಅರಕಲಗೂಡು ತಾಲೂಕಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹಳ ಅದ್ಭುತವಾಗಿ ಮೂಡಿ ಬರ್ತಿದೆ. ನಮಗಂತೂ ಕಣ್ಣು ತುಂಬಿಸ್ಕೊಳ್ಳುವಷ್ಟು ಸಂತೋಷವಾಗಿದೆ. ಯಾಕೆಂದರೆ ಇದ್ರ ಮಹತ್ವವನ್ನು ನಾವು ಕೇಳ್ಕೊಂಡಾಗ ನಮಗೆ ಬಹಳ ಖುಷಿ ಆಯಿತು. ಯಾಕಪ್ಪ ಅಂತ ಅಂದರೆ ಈ ನಾಡಿನಲ್ಲಿರುವಂಥ ಎಲ್ಲ ಜಾತಿ, ಧರ್ಮ, ಬುಡಕಟ್ಟುಗಳನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಒಂದಾಗಿರಬೇಕು, ಎಲ್ಲರ ಜೊತೆಲಿ ನಾವು ಸೌಹಾರ್ದತೆಯಿಂದ ಇರಬೇಕೆಂಬುದನ್ನು ಇಲ್ಲಿ ಬಂದಿರುವಂಥ ಗುರುಗಳು ಬೋಧನೆ ಮುಖಾಂತರ, ಅಂದರೆ ಒಬ್ಬ ಕೆಟ್ಟತನದಲ್ಲಿದ್ದಂಥ ಒಂದು ವ್ಯಕ್ತಿಯನ್ನು ಒಳ್ಳೆ ನಡೆಗೆ ಆತನನ್ನು ನಡೆಸುವಂಥ ಒಂದು ಕಾರ್ಯಕ್ರಮ, ಆತನಿಗೆ ಬುದ್ಧಿ ಹೇಳಿ, ತಿಳುವಳಿಕೆ ಹೇಳಿ, ದೇವರು ಬರೆದಿರುವಂಥ ಒಂದು ಆ ಗ್ರಂಥಗಳನ್ನು ಬೋಧನೆ ಮಾಡಿ ಆತನನ್ನ ಕೆಟ್ಟತನದಿಂದ ಒಳ್ಳೆ ಕಡೆಗೆ ನಡೆಸುವಂಥದ್ದು. ಒಬ್ಬ ಬಡವ ಆಗಿರ್ಬೋದು, ಸಾಹುಕಾರ ಆಗಿರ್ಬೋದು, ತಾರತಮ್ಯವಿಲ್ಲದೆ ಎಲ್ಲರೂ ಕೂಡ ನೋಡ್ಬೋದು ನೀವು ಒಂದ್ ಕಡೆ ಆ ಕಡೆ ಎಲ್ಲರೂ ಕೂಡ ಸರಿ ಸಮಾನವಾಗಿ ಕೂತು ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡ್ತಿರೋದು, ನಾವು ಬೇರೆ ಇತರೆಯವ್ರು ಬಂದಾಗ ಅವ್ರನ್ನ ಮಾತಾಡಿಸುವಂಥದ್ದು, ಅವ್ರನ್ನ ಪ್ರೀತಿಯಿಂದ ಕಾಣುವಂಥದ್ದನ್ನ ನಾವು ನೋಡಿದ್ರೆ ಬಹಳ ಇವತ್ತು ನಮಗೆ ಬಹಳ ಖುಷಿ ಆಯ್ತು.
ಪಬ್ಲಿಕ್ ಇಜ್ತಮಾ ಅಂತ Arakalagudu ನಮ್ಮ ಜಿಲ್ಲೆಯಲ್ಲಿ ವರ್ಷಕ್ಕೆ ಒಂದ್ಸಲ ಒಂದು ತಾಲೂಕಿಗೆ ಕೊಡ್ತಾರೆ. ಅದೇ ರೀತಿ ಈ ಸಲ 8 ವರ್ಷ ಆದ್ಮೇಲೆ ನಮ್ಮ ಅರಕಲಗೂಡಿಗೆ ಒಂದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ನಮ್ಮ ತಾಲೂಕಿಗೆ ಬಂದಿದೆ. ಬಹಳ ಹೆಮ್ಮೆ ಆಗ್ತಾ ಇದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಬಡವ ಶ್ರೀಮಂತ ಅನ್ನೋದು ಯಾವುದೂ ಇಲ್ಲ, ಜಾತಿ ಭೇದ ಭಾವ ಅನ್ನೋದು ಎಲ್ಲ ಎಲ್ಲರೂ ಸಹ ಅಣ್ಣ ತಮ್ಮಂದಿರಾಗಿ ನಮ್ಮ ಹಿಂದೂ ಸಹೋದರರು ಬಂದು ನೋಡ್ತಾ ಇದ್ದಾರೆ. ಇಂತಹ ಕಾರ್ಯಕ್ರಮಗಳು ಸಹ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಜಿಲ್ಲೆ ಜಿಲ್ಲೆಯಿಂದ, ಬೆಂಗಳೂರು ನಗರದಿಂದನೂ ಸಹ, ರಾಜ್ಯ ಮಟ್ಟದಿಂದ ನಮ್ಮ ಸಮುದಾಯದ ಮುಖಂಡರುಗಳು, ಸಮುದಾಯದವರು ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ನಿನ್ನೆ ಮಧ್ಯಾಹ್ನದಿಂದ ಇವತ್ತು ರಾತ್ರಿ 10 ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ಸಂಜೆ ರಾತ್ರಿ ಒಂದು ಪ್ರಾರ್ಥನೆ ಮೂಲಕ ಇಡೀ ಜಗತ್ತಿಗೆ, ರಾಜ್ಯಕ್ಕೆ ಒಂದು ದುವಾ ಮಾಡೋ ಮುಖಾಂತರ, ಪ್ರಾರ್ಥನೆ ಮಾಡೋ ಮುಖಾಂತರ, ಶಾಂತಿ, ನೆಮ್ಮದಿ, ಸೌಹಾರ್ದತೆಗೆ ಪ್ರಾರ್ಥನೆ ಮಾಡೋ ಮುಖಾಂತರ ಈ ಒಂದು ಕಾರ್ಯಕ್ರಮ ಅಂತ್ಯ ಆಗುತ್ತೆ. ಬಹಳಷ್ಟು ಜನ ಇನ್ನೂ ಸಹ ಬರ್ತಾ ಇದ್ದಾರೆ. ಸಂಜೆ ಹೊತ್ತಿಗೆ ಬಹಳಷ್ಟು ಜನ, ಜಾಗನೇ ಸಾಕಾಗೋದಿಲ್ಲ, ಅಷ್ಟೊಂದು ಜನ ಬರ್ತಾರೆ. ವರ್ಷ ವರ್ಷ, ಕಳೆದ ವರ್ಷ ಸಕಲೇಶ್ಪುರ ಆಗಿತ್ತು, ಈ ವರ್ಷ ಅರಕಲಗೂಡಿಗೆ ಆಗಿದೆ. ಜನ ಬಂದೇ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆರಕ್ಷಕ ಸಿಬ್ಬಂದಿಗಳು ಮತ್ತೆ ನಮ್ಮ ಪ್ರೆಸ್ನವರು ಸಹ ಬಹಳ ಸಪೋರ್ಟ್ ಮಾಡಿದ್ದಾರೆ. ನನ್ನ ಹೆಸರು ಜೀಶಾನ್ ಅಂತ, State General Secretary, Congress Minority.
Okay sir, ಎಷ್ಟು ಜನ ಸೇರ್ಬೋದು ಅಂತ ನಿರೀಕ್ಷೆ ಇದೆ ನಿಮಗೆ?
ಅಪ್ರಾಕ್ಸಿಮೇಟ್ 30ರಿಂದ 40 ಸಾವಿರ ಜನ ಸೇರ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ದು. ಆದ್ರೆ ಜಾಸ್ತಿ, ಅದಕ್ಕಿಂತ ಜಾಸ್ತಿ ಸೇರ್ತಾ ಇದ್ದಾರೆ.
ಓಕೆ ಸರ್, ಇಲ್ಲಿ
ಅದ್ರಲ್ಲಿ ಬೇರೆ ವಿಶೇಷವಾಗಿ ಇವತ್ತು ನಮಗೆ ಶುಕ್ರವಾರ, ಮುಸಲ್ಮಾನ್ ಸಮುದಾಯಕ್ಕೆ, ಮುಸ್ಲಿಂ ಸಮುದಾಯಕ್ಕೆ ವಾರಕ್ಕೊಂದ್ಸಲ ಈ ಶುಕ್ರವಾರ ಬರುತ್ತೆ. ಅದೊಂದು ನಮಗೊಂದು ಹಬ್ಬದ ತರ. ಆ ದಿನ ನಮಗೆ ಅರಕಲಗೂಡಲ್ಲಿ ಶುಕ್ರವಾರ ಸಿಕ್ಕಿರೋದ್ರಿಂದ ಬಹಳಷ್ಟು ಜನ ಈ ಕಡೆ ಮೈಸೂರು ಜಿಲ್ಲೆ ಮತ್ತೆ ಕೊಡಗು ಜಿಲ್ಲೆಯಿಂದನೂ ಸಹ ಬರ್ತಾ ಇದ್ದಾರೆ. ಸಂಜೆ ಇನ್ನೂ ಸಹ ನಾವು ಏನ್ ನಿರೀಕ್ಷೆ ಇಟ್ಟಿದ್ದು ಅದಕ್ಕಿಂತ ಹೆಚ್ಚು ಜನ ಸೇರ್ತಾರೆ ನಿರೀಕ್ಷೆ.
ಸರ್, ನಿಮ್ಮಲ್ಲಿ ನಿಮ್ಮ ಸಮುದಾಯದಲ್ಲಿ ಕೇಂದ್ರ ಗುರುಗಳು ಅದನ್ನು ಯಾರು ಇವತ್ತಿನ ಕಾರ್ಯಕ್ರಮಕ್ಕೆ?
ಬೆಂಗಳೂರಿಂದ ಎಲ್ಲ ಅದು ಮೀಟಿಂಗ್ ಅಲ್ಲಿ ಎಲ್ಲ ಆಯ್ಕೆ ಆಗಿದ್ದಾರೆ. ಆ ಆಯ್ಕೆ ಪ್ರಕಾರ ಒಂದೊಂದು ನಮಾಜಿ ಆದ್ಮೇಲೆ ಆಯ್ಕೆ ಆಗ್ತಾರೆ ಅವರು ಧರ್ಮ ಗುರುಗಳು. ಅದ್ರ ಪ್ರಕಾರ ನಮ್ಮ ಧರ್ಮ ಏನಿದೆ, ಶಾಂತಿ ಸೌಹಾರ್ದತ ಏನಿದೆ, ಆ ಸಂಕೇತದ ಮುಖಾಂತರ ಎಲ್ಲರೂ ಸಹ ನಾವು ಅಣ್ಣ ತಮ್ಮಂದಿರಾಗಿ ಬಾಳ್ಬೇಕು ಅನ್ನುವಂತಹದ್ದು ಪ್ರಾರ್ಥನೆ ಮಾಡ್ತಾರೆ.
Thank you.